ಕೇಳುಗ ಮಿತ್ರರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ನೀವೀಗ ನಾ ನಿನ್ನ ಧ್ಯಾನದೊಳಿರಲು ಕಾದಂಬರಿಯ ಹದಿಮೂರನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭಿಸುವುದಕ್ಕೆ ಮೊದಲು ನೀವಿನ್ನೂ ರಮ್ಯಕಥಾ ಲೋಕ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಥೆ ಇಷ್ಟವಾಗ್ತಾ ಇದ್ದರೆ ಲೈಕ್ ಹಾಗೂ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ಕಥೆ ಮುಂದುವರಿಸೋಣ ಅಲ್ಲ. ಸಂಧ್ಯಾಳಿಗೆ ಮದುವೆ ಪ್ರಯತ್ನ ನಡೆದಿರಬಹುದು ಎಂಬ ಮುರಳಿಯ ಊಹೆಯನ್ನು ಕೇಳಿ ಶ್ಯಾಮನ ಕಣ್ಣಲ್ಲಿ ನೀರು ತುಂಬಿತು. ಹೇ, ಏನೋ ಇದು, ಒಳ್ಳೆ ಅಲಮುಂಜಿ ಆಗ್ಬಿಟ್ಟಿದೆಯಲ್ಲೋ? ಇದು ಸ್ವಲ್ಪ ಕೂಡ ಚೆನ್ನಾಗಿರಲ್ಲ ಶ್ಯಾಮ್. ಚಿಕ್ಕ ಚಿಕ್ಕ ವಿಷಯಗಳನ್ನು ಹೀಗೆ ಮನಸ್ಸಿಗೆ ಹಚ್ಕೊಳ್ಳೋದು ಸರಿಯಲ್ಲ. ನೋಡು, ನೀನು ಓದು, ಸಂಗೀತ ಎಲ್ಲ ಬಿಟ್ಟು ಬರೀ ರಾಧೆ ರಾಧೆ ಅಂತ ಜಪ ಮಾಡ್ತಾ ಇರೋದು ನನಗಂತೂ ಸರಿ ಅನ್ನಿಸ್ತಿಲ್ಲ. ಇದು ಹೀಗೆ ಮುಂದುವರೆದ್ರೆ ನಾನು ಎಲ್ಲ ವಿಷಯನೂ ನಿಮ್ಮ ತಾಯಿಗೆ ಹೇಳಬೇಕಾಗುತ್ತಷ್ಟೇ ಎಂದನು ಕಟುವಾಗಿ. ತನ್ನ ಜೀವದ ಗೆಳೆಯ ಒಂದು ಹುಡುಗಿಯ ಹಿಂದೆ ಬಿದ್ದು ಜೀವನ ಹಾಳು ಮಾಡಿಕೊಳ್ಳುವುದನ್ನು ಸಹಿಸಲು ಸಾಧ್ಯವಾಗಿರಲಿಲ್ಲ ಅವನಿಗೆ. ತನ್ನ ದುಃಖವನ್ನು ತಹಬಂದಿಗೆ ತಂದುಕೊಂಡ ಶ್ಯಾಮ, ಇಲ್ಲ ಮುರಳಿ, ಇನ್ಮೇಲೆ ಹೀಗೆ ಮಾಡಲ್ಲ, ಅಮ್ಮನ ಹತ್ರ ಏನೂ ಹೇಳಬೇಡ ಎಂದು ಹೇಳಿದವನು, ನೀನು ಒಂದು ಮಾತು ಹೇಳಿದ್ರೆ ಆಮೇಲೆ ಗಂಟೆಗಟ್ಟಲೆ ಅಮ್ಮನ ಉಪನ್ಯಾಸ ಕೇಳಬೇಕಾಗತ್ತೆ ಕಣೋ, ಪ್ಲೀಸ್ ಹೇಳಬೇಡ್ವೋ, ಬೇಕಾದರೆ ನಾಳೆ ನಿನ್ನ ತಿಂಡಿ ಖರ್ಚು ಪೂರ್ತಿ ನಾನೇ ನೋಡ್ಕೊಳ್ತೀನಿ ಎನ್ನುತ್ತಾ ಹಾಸ್ಯ ಮಾಡುತ್ತಾ ತನ್ನ ಹಳೆ ಲಯಕ್ಕೆ ಮರಳಿದ್ದ. ಸಂಧ್ಯಾ ಪ್ರೇಮಾರ ಮೇಲೆ ರೇಗಿ ಸ್ನಾನಕ್ಕೆ ನಡೆದಾಗ ಅವರಿಗೆ ಚಂದ್ರಿಕಾ ಹೇಳಿದ ಮಾತಿನ ಕಡೆ ಒಮ್ಮೆ ಗಮನ ಹರಿಸಬೇಕು ಎನಿಸಿತು. ಸ್ನಾನ ಮುಗಿಸಿ ಬಂದ ಸಂಧ್ಯಾಳನ್ನೇ ಗಮನಿಸತೊಡಗಿದರು. ಅವಳ ನಡೆ ನುಡಿ ಎಲ್ಲ ಸುವರ್ಣಳನ್ನೇ ಹೋಲುತ್ತಿದೆ ಎನಿಸಿತು. ಚಂದ್ರಿ ಹೇಳಿದ್ದು ನಿಜವಿದ್ದರೂ ಇರಬಹುದು. ದೇವಸ್ಥಾನಕ್ಕೆ ಹೋಗಿ ಬಂದರೆ ಏನು ತೊಂದರೆ? ಮನಸ್ಸಿನ ಒಂದು ಭಾರವಾದರೂ ಕಳೆಯುತ್ತೆ. ಯಾವುದರಿಂದಾದರೂ ಸರಿ, ಸಂಧ್ಯಾ ಮೊದಲನಾಗ ಆದರೆ ಸಾಕು ಎಂದು ಯೋಚಿಸಿದ ಪ್ರೇಮ ಚಿದಂಬರ ಅವರ ಬಳಿ ತಮ್ಮ ಮನದ ಮಾತು ಹೇಳಲು ಹೊರಟರು. ರವಿ, ಇನ್ನೇನು ನಿಮ್ಮ ಆಫೀಸ್ ಓಪನಿಂಗ್ ಕೂಡ ಆಯಿತು, ನೀವು ಆಸೆ ಪಟ್ಟ ಹಾಗೆ ಸ್ವಂತ ಮನೆ ಕೂಡ ಆಯಿತು. ಇನ್ನಾದರೂ ನಿಮ್ಮ ಮದುವೆ ಬಗ್ಗೆ ಯೋಚನೆ ಮಾಡ್ಬೋದಲ್ವಾ? ತಿಂಡಿ ತಿನ್ನುತ್ತಾ ಕುಳಿತಿದ್ದ ಸ್ವಾತಿ ಮಾತು ತೆಗೆದಳು. ಮದುವೆ ಮಾತು ಕೇಳಿದ ರವಿಯ ದೃಷ್ಟಿ ಮೈತ್ರಿಯ ಕಡೆ ಹೊರಳಿತು. ಅಕ್ಕ, ಕಂಪ್ನಿಗೆ ಅಂತ ಮಾಡಿರೋ ಲೋನ್ ಸ್ವಲ್ಪ ಇದೆ, ಅದೆಲ್ಲ ತೀರೋಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಹಾಗೆ ನಮ್ಮಿಬ್ಬರಿಗೂ ತುಂಬ ಗ್ರ್ಯಾಂಡಾಗಿ ಮದುವೆ ಆಗಬೇಕು ಅನ್ನೋ ಐಡಿಯಾ ಕೂಡ ಇದೆ. ಅದಕ್ಕೆಲ್ಲ ದುಡ್ಡು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೂ ಒಂದು ಸ್ವಲ್ಪ ಟೈಮ್ ಬೇಕು. ಸೊ ಟೋಟಲಿ ಇನ್ನೊಂದು ವರ್ಷ ಆದಮೇಲೇ ನಮ್ಮ ಮದುವೆ ಮಾತು ಎಂದು ಹೇಳಿ ಅಲ್ಲಿಂದ ಎದ್ದು ಹೊರಟಳು ಮೈತ್ರಿ. ಸ್ವಾತಿ ಅಲ್ಲಿಯೇ ಕುಳಿತಿದ್ದ ರವಿಯ ಕಡೆ ತಿರುಗಿ, ರವಿ, ಇದು ಮೈತ್ರಿ ಐಡಿಯಾ ತಾನೇ? ಸಾಲ ನಿಮ್ಮ ಮದುವೆ ಆದಮೇಲೂ ತೀರಿಸ್ಬೋದು ನೋಡಿ. ಹೋಗ್ತಾ ಹೋಗ್ತಾ ವಯಸ್ಸು ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗಲ್ಲ.
ಮೈತ್ರಿನ ಮದುವೆಗೊಪ್ಪಿಸಿ. ಜಾಸ್ತಿ ದಿನ ನೀವು ಮದುವೆ ಆಗದೆ ಒಟ್ಟೊಟ್ಟಿಗೆ ತಿರುಗಾಡೋದು ನಮ್ಗೆ ಯಾರಿಗೂ ಇಷ್ಟ ಇಲ್ಲ. ಅಪ್ಪ ಅಮ್ಮಂಗೂ ಅದೇ ಯೋಚನೆ ಆಗಿದೆ ಎಂದಳು. ನನಗೂ ಬೇಗನೆ ಮದುವೆ ಆಗಬೇಕು ಅನ್ನೋ ಯೋಚನೆ ಇದೆ ಸ್ವಾತಿ. ಆದರೆ ಮೈತ್ರಿಗೆ ಮದುವೆ ಬಗ್ಗೆ ತುಂಬ ಕನಸುಗಳಿದೆ. ನಮ್ಮ ಮದುವೆ ಹೀಗೇ ಆಗಬೇಕು ಅಂತ ಪ್ಲ್ಯಾನ್ ಮಾಡಿಟ್ಕೊಂಡಿದ್ದಾಳೆ. ಅವಳ ಕನಸುಗಳನ್ನು ಕೊಲ್ಲೋ ಯಾವ ಯೋಚನೆಯೂ ನನಗಿಲ್ಲ. ಅವಳ ಖುಷಿನೇ ನಂಗೆ ಮುಖ್ಯ ಎಂದು ಕೈ ತೊಳೆಯಲು ಹೊರಟನು. ಅವನ ಎಲ್ಲ ಮಾತುಗಳನ್ನು ಮರೆಯಲ್ಲೇ ನಿಂತು ಕೇಳಿಸಿಕೊಂಡಿದ್ದ ಮೈತ್ರಿಯ ಕಣ್ಣಲ್ಲಿ ಸಂತೋಷದ ನೀರಿತ್ತು. ಕೈ ತೊಳೆದು ರೂಮಿಗೆ ಬಂದ ರವಿಯನ್ನು ಹಗುರವಾಗಿ ಅಪ್ಪಿದಳು ಮೈತ್ರಿ. ಅವಳ ಮನ ಮನಸ್ಸಿನ ಮಾತು ಅರಿತಿದ್ದ ರವಿ ಅವಳ ತಲೆ ನೇವರಿಸುತ್ತಾ ತನ್ನ ಪ್ರೀತಿ ವ್ಯಕ್ತಪಡಿಸಿದ್ದ. ಅಳಿಯಂದರೆ ಸಂಧ್ಯಾನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಅಂತ ಒಪ್ಪಿಗೆ ಪಡೆಯಲು ಚಿದಂಬರನ ಬಳಿ ಬಂದು ನಿಂತರು ಪ್ರೇಮ. ಅವಳು ಬಂದರೆ ಕರ್ಕೊಂಡು ಹೋಗಿ ಅತ್ತೆ, ಆದರೆ ಅವಳು ಬರ್ತಾಳೆ ಅನ್ನೋದೇ ಸಂಶಯ ನನಗೆ. ಬಂದರೂ ಅವಳನ್ನು ಸುಧಾರಿಸೋಕ್ಕೆ ನಿಮ್ಮ ಕೈಲಾಗುತ್ತಾ? ತಮ್ಮ ಸಂದೇಹ ಮುಂದಿಟ್ಟರು ಚಿದಂಬರ. ಅವರ ಮಾತು ನಿಜ ಎನ್ನಿಸಿದರೂ ಬೇರೆ ಯಾವ ಮಾರ್ಗವೂ ಅವರಿಗೆ ಹೊಳೆಯಲಿಲ್ಲ. ಪ್ರಯತ್ನ ಅಂತೂ ಪಡ್ತೀವಿ ಎಂದುಕೊಂಡು ವಿಷಯ ತಿಳಿಸಲು ಚಂದ್ರಿಕಾಳ ಮನೆಗೆ ಹೋದರು. ಚಿಕ್ಕಮ್ಮ, ಇವತ್ತು ದೇವಸ್ಥಾನಕ್ಕೆ ಹೋಗೋದು ಬೇಡ, ಈ ಹೊತ್ತಲ್ಲಿ ಜನ ಜಾಸ್ತಿ ಇರ್ತಾರೆ. ನಮ್ಮ ಸಂಧ್ಯಾ ವಿಷಯ ಒಬ್ಬರ ಬಾಯಿಂದ ಇನ್ನೊಬ್ರಿಗೆ ಹರಡಿ ಗುಲ್ಲಾಗ್ಬಿಡತ್ತೆ. ನಾನು ಅರ್ಚಕರಿಗೆ ಫೋನ್ ಮಾಡಿ ನಾಳೆ ಎಷ್ಟೊತ್ತಿಗೆ ಬರಬೇಕು ಅಂತ ವಿಚಾರಿಸ್ಕೊಂಡಿರ್ತೀನಿ, ನಾಳೆ ಹೋಗೋಣ ಎಂದರು ಚಂದ್ರಿಕಾ. ಗೀತಾಳಿಗೆ ಎಲ್ಲ ವಿಷಯ ತಿಳಿಸಿದ ಪ್ರೇಮ ದೇವಸ್ಥಾನಕ್ಕೆ ಗೀತಾ ಬರುವುದು ಬೇಡವೆಂದು ಹೇಳಿದ್ದರು. ಮನೆಯವಳಾದ ತನ್ನನ್ನು ಬಿಟ್ಟು ಹೊರಗಿನವರಾದ ಚಂದ್ರಿಕಾಳ ಮೇಲೆ ನಂಬಿಕೆ ಇಟ್ಟು ಅವಳನ್ನು ಕರೆದೊಯ್ದುತ್ತಿರುವುದು ಗೀತಾಳಿಗೆ ಸಿಟ್ಟು ತರಿಸಿತ್ತು. ಅವಳ ಕೋಪವನ್ನು ಮನೆಯ ಪಾತ್ರೆ ಬಟ್ಟೆಗಳ ಮೇಲೆ ತೋರಿಸುತ್ತಿದ್ದಳು. ಅದನ್ನು ನೋಡಿದ ಸಂಧ್ಯಾಳಿಗೆ ಏನೋ ಸಂತೋಷ. ಗೀತಾಳಿಗೆ ನೋವಾದರೆ, ಸಿಟ್ಟು ಬಂದರೆ ಸಂಧ್ಯಾಳಿಗೆ ಒಂದು ರೀತಿಯ ಸಮಾಧಾನವಾಗುತ್ತಿತ್ತು. ಈ ಸಮಾಧಾನದಿಂದ ಇರುವಾಗಲೇ ಚಂದ್ರಿಕಾ ಹಾಗೂ ಪ್ರೇಮ ಬಂದು ದೇವಸ್ಥಾನಕ್ಕೆ ಕರೆದೊಯ್ಯುವುದಾಗಿ ಹೇಳಿದಾಗ ಬದಲು ಮಾತನಾಡದೆ ಒಪ್ಪಿಕೊಂಡಳು ಸಂಧ್ಯಾ. ದೇವಸ್ಥಾನದ ಅಚ್ಯುತಾಯಂಗಾರರು ಇವರ ದಾರಿಯನ್ನೇ ಕಾಯುತ್ತಿದ್ದರು. ಪುಟ್ಟ ಮಗುವಿನಿಂದಲೂ ಸಂಧ್ಯಾಳನ್ನು ಬಲ್ಲರು ಅವರು. ಎಷ್ಟೋ ಬಾರಿ ಅವಳು ಭಕ್ತಿಯಿಂದ ದೇವರ ನಾಮಗಳನ್ನು ಹಾಡುವಾಗ ಕಣ್ಣು ತುಂಬಿ ಬಂದದ್ದಿದೆ ಅವರಿಗೆ. ಅಂಥ ಮಗುವಿಗೆ ಕಷ್ಟ ಎಂದಾಗ ಮನ ಮರುಗಿತ್ತು. ತಾನು ಯಾವಾಗಲೂ ಬರುತ್ತಿದ್ದ ದೇವಸ್ಥಾನ ಕಂಡೊಡನೆ ಸಂಧ್ಯಾಳ ಮನಸ್ಸು ಸ್ವಲ್ಪ ಪ್ರಶಾಂತವಾಯಿತು. ದೇವರ ಮೂರ್ತಿ ಕಂಡೊಡನೆ ತಾನೇ ತಾನಾಗಿ ಕೈ ಮುಗಿದು ನಮಸ್ಕಾರ ಮಾಡಿದಳು. ತಾವು ಹೇಳದೆ ಯಾವ ಕೆಲಸವನ್ನೂ ಮಾಡದೇ ಇರುತ್ತಿದ್ದ ಸಂಧ್ಯಾ ಹೇಳಿಸಿಕೊಳ್ಳದೆ ನಮಸ್ಕಾರ ಮಾಡಿದ್ದು ಪ್ರೇಮ ಹಾಗೂ ಚಂದ್ರಿಕಾ ಇವರಿಗೆ ಪವಾಡದಂತೆ ಕಂಡಿತು. ದೇವಸ್ಥಾನಕ್ಕೆ ಕರೆದುಕೊಂಡು ಬಂದಿದ್ದು ಒಳ್ಳೆಯದೇ ಆಯಿತು, ಇನ್ನು ಅವಳ ತೊಂದರೆಯೆಲ್ಲ ಮುಗಿಯುವುದು ಎಂದು ನೆಮ್ಮದಿಯ ಉಸಿರು ಬಿಟ್ಟರು ಇಬ್ಬರು. ಸಂಧ್ಯಾ, ತುಂಬ ದಿನ ಆಯ್ತಲ್ಲಮ್ಮ ನೀನು ಇಲ್ಲಿಗೆ ಬಂದು.
ಹೋಗು, ಇಪ್ಪತ್ತೊಂದು ಪ್ರದಕ್ಷಿಣೆ ಮಾಡ್ಕೊಂಡು ಬಾ, ನಿನಗೆ ತಾಯ್ತ ಕಟ್ತೀನಿ ಎಂದರು ಅಯ್ಯಂಗಾರರು. ಸರಿ ಅರ್ಚಕರೇ ಎಂದವಳು ದೇವಸ್ಥಾನದ ಪ್ರಕಾರದ ಸುತ್ತ ಪ್ರದಕ್ಷಿಣೆ ಹಾಕಲು ಹೊರಟಳು. ಚಂದ್ರಿಕಮ್ಮ, ಸಂಧ್ಯಾಳ ಜಾತಕ ತಂದಿದ್ದೀರಾ ಎಂದ ಅರ್ಚಕರ ಕೈಗೆ ಸಂಧ್ಯಾಳ ಜಾತಕ ನೀಡಿದರು. ಅದನ್ನು ನೋಡಿ ಏನೇನೋ ಗುಣಾಕಾರ ಭಾಗಾಕಾರ ಮಾಡಿ ಕೂಡಿ ಕಳೆದು ನೋಡಿ ದೊಡ್ಡದಾದ ನಿಟ್ಟುಸಿರು ಹೊರಹಾಕಿದರು ಅಚ್ಯುತಾಯಂಗಾರರು. ಈ ಮಗು ಇನ್ನೂ ಕೆಲವು ದಿನ ಕಷ್ಟ ಅನುಭವಿಸೋದು ಬಾಕಿ ಇದೆ ತಾಯಿ. ಎಲ್ಲ ಒಳ್ಳೆಯದಾಗುತ್ತೆ, ಹೆದರಬೇಡಿ, ದೇವ್ರ ಮೇಲೆ ನಂಬಿಕೆ ಇಡಿ ಎಂದರು. ದೇವಸ್ಥಾನದಲ್ಲಿ ಅಲ್ಲೊಬ್ಬರು ಇಲ್ಲೊಬ್ಬರು ಮಾತ್ರ ಜನರಿದ್ದರು. ಆಚೀಚೆ ನೋಡಿ ತಮ್ಮ ಕಡೆ ಯಾರ ಗಮನವೂ ಇಲ್ಲ ಎಂದುಕೊಂಡ ಪ್ರೇಮ, ಅದು ಅರ್ಚಕರೇ, ಸಂಧ್ಯಾಳ ತಾಯಿಯಿಂದ ಏನಾದರೂ ತೊಂದರೆ ಆಗ್ತಾ ಇದೆಯೇ, ಅದಕ್ಕೇನಾದರೂ ಶಾಂತಿ ಮಾಡಿಸ್ಬೇಕೇ ಎಂದು ಕೇಳಿದರು. ನೋಡಿಮ್ಮ, ದೇವರ ಮೊರೆ ಹೊಕ್ಕ ಮೇಲೆ ಮತ್ಯಾವ ಶಾಂತಿಯೂ ಬೇಡ, ಸುಮ್ಮನೆ ಋಣಾತ್ಮಕ ಚಿಂತೆ ಮಾಡಬೇಡಿ, ದೇವರ ಮೇಲೆ ನಂಬಿಕೆ ಇಡಿ ಎಂದು ಹೇಳಿ ಸಂಧ್ಯಾಳ ಹೆಸರಿನಲ್ಲಿ ಅರ್ಚನೆ ಮಾಡಲು ನಡೆದರು. ಅರ್ಚನೆ ಮಂಗಳಾರತಿ ಎಲ್ಲ ಆದ ಮೇಲೆ ಸಂಧ್ಯಾಳಿಗೆ ಆಂಜನೇಯ ದೇವರ ತಾಯ್ತ ಕಟ್ಟಿದರು. ಸಂಧ್ಯಾ, ನೀನು ಹಾಡು ಕೇಳದೆ ಎಷ್ಟೊಂದು ದಿನಗಳಾಗೋಯ್ತಮ್ಮ, ಒಂದು ಹಾಡು ಹೇಳಮ್ಮ ಎಂದರು. ರಾಮ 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 ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರನು, ಪ್ರೇಮದಿ ಸಲಹಿತು ಸುಜನರನು. ರಾಮ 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 ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರನು ಎಂಬ ದೇವರ ನಾಮವನ್ನು ಭಕ್ತಿ ಭಾವ ತುಂಬಿ ಹಾಡಿದಳು ಸಂಧ್ಯಾ. ನಿಮೀಲಿತ ನಯನಳಾಗಿ ಭಾವ ತುಂಬಿ ಸಂಧ್ಯಾ ಹಾಡುತ್ತಲಿದ್ದರೆ ಅವಳಿಗೆ ಏನೋ ತೊಂದರೆ ಇದೆ ಎಂಬುದನ್ನು ಮರೆತಂತೆ ಆಯಿತು ಎಲ್ಲರಿಗೂ. ಸಾಕ್ಷಾತ್ ಸರಸ್ವತಿಯೇ ನಿನ್ನಲ್ಲಿ ನೆಲೆಯಿದ್ದಾಳಮ್ಮ, ಸಂಗೀತಾಭ್ಯಾಸನ ಯಾವತ್ತೂ ಕಡೆಗಣಿಸಬೇಡ, ಇನ್ನೊಂದು ಹಾಡು ಹಾಡ್ತೀಯ ಕಂದ ಎಂದರು ಅರ್ಚಕರ ಪತ್ನಿ. ಹೊಗಳಿಕೆ ಕೇಳಿ ಹಿಡಿಯಷ್ಟಾದ ಸಂಧ್ಯಾ, ಯಾವ ಹಾಡು ಹೇಳಲಿ ಅಮ್ಮ ಎಂದಳು ಮೃದು ದನಿಯಲ್ಲಿ. ನನಗೆ ಕಾಪಾಡು ಶ್ರೀ ಸತ್ಯನಾರಾಯಣ ಹಾಡು ತುಂಬ ಇಷ್ಟ ಕಣಮ್ಮ, ಅದನ್ನೇ ಹಾಡು ಎಂದಾಗ ಒಪ್ಪಿ ತಲೆಯಾಡಿಸಿದ ಸಂಧ್ಯಾ ಭಾವಪೂರ್ಣವಾಗಿ, ಕಾಪಾಡು ಶ್ರೀ ಸತ್ಯನಾರಾಯಣ, ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ ಎಂದು ದನಿ ಎತ್ತಿ ಹಾಡತೊಡಗಿದಳು. ಹಾಡು ಮುಂದುವರೆದಂತೆ ಸಂಧ್ಯಾಳ ಕಣ್ಣ ಮುಂದೆ ರವಿಮಾಮನ ಮನೆಯಲ್ಲಿ ಮೈತ್ರಿ ಇದೇ ಹಾಡನ್ನು ಹಾಡಿದ್ದು ಕಾಣಿಸತೊಡಗಿತು. ಮೈತ್ರಿಯೆಡೆ ರವಿಮಾಮನ ಒಲವು ತುಂಬಿದ ನೋಟ ನೆನಪಿಗೆ ಬರಲು ಒಮ್ಮೆಲೇ ಹಾಡು ನಿಲ್ಲಿಸಿ ಜೋರಾಗಿ ಚೀರಿ ಪ್ರಜ್ಞೆ ತಪ್ಪಿ ಬಿದ್ದು ಬಿಟ್ಟಳು ಸಂಧ್ಯಾ. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಕತೆ ಇಷ್ಟ ಆಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.